ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ಬರ್ರಿ, ಇವತ್ತು ನಾವು ಏನು ಮಾಡಕತ್ತೀವಪ್ಪ ಅಂತಂದ್ರೆ ಅಕ್ಕಿಯಿಂದ ಬಾನ ಮಾಡಕತ್ತೀನಿ ನೋಡ್ರಿ.
ನೋಡಿ ಸ್ನೇಹಿತರೆ, ಇವಾಗ ಬಾನ ಮಾಡ್ತಾಯಿದ್ದೀನಿ ನಾನು. ಹಳೆ ಕಾಲದ ಬಾನ, ಹುಳಿ ಹುಳಿಯಾಗಿರುತ್ತೆ. ನಮ್ಮ ಮನೇಲಿ ನಮ್ಮ ಅಜ್ಜಿ ಯಾವಾಗಲೂ ಮಾಡ್ತಾಯಿದ್ರು, ನಾವು ಚಿಕ್ಕರಿದ್ದಾಗ ತಿಂದಿದ್ದೀವಿ. ಅಂದರೆ ನಮ್ಮ ಅಜ್ಜಿ ಮಾಡ್ತಾಯಿರೋದು ಜೋಳ ಕುಟ್ಟಿ ಜೋಳದಿಂದ ಬಾನ ಮಾಡ್ತಾಯಿದ್ರು. ನಮಗೆ ಇವಾಗೆಲ್ಲ ಜೋಳ ಕುಟ್ಟಿ ಮಾಡೋಷ್ಟು ಪೇಷನ್ಸ್ನೂ ಇಲ್ಲ, ನಮ್ಗೆ ಅವ್ರ ಥರ ಜೋಳ ಕುಟ್ಟೋದಕ್ಕೆ ಬರೋದೂ ಇಲ್ಲ. ಅಕ್ಕಿಯಿಂದ ಮಾಡ್ತಾಯಿದ್ದೀನಿ ನೋಡಿರಿ, ಅನ್ನ ಮಾಡ್ತೀವಲ್ಲ ರೀ, ಅಕ್ಕಿಯಿಂದ ಬಾನ ಮಾಡ್ತಾಯಿದ್ದೀನಿ. ನಾ ಮೊದಲೇ ನಿಮ್ಗೆ ತೊಗೋಬೇಕಾಗಿತ್ತು ರೆಸಿಪಿ, ಏನೇನು ತೊಗೊಂಡು ಹೆಂಗೆ ಮಾಡ್ತಿದ್ದೀನಿ ಅಂತೇಳಿ. ಸಾರಿ, ನೆನಪಾಗಲಿಲ್ಲ ನನಗೆ ಅದನ್ನು ಮೊದಲು ವಿಡಿಯೋ ಮಾಡ್ಕೊಳ್ಳೋದಕ್ಕೆ. ಇವಾಗ ತೊಗೊತಾ ಇದ್ದೀನಿ. ಏನಿಲ್ಲ ರೀ, ಎರಡು ಗ್ಲಾಸು ಅಕ್ಕಿ ತೊಗೊಂಡಿದ್ದೀನಿ, ರೇಷನ್ ಅಕ್ಕಿ ರೀ. ರೇಷನ್ ಅಕ್ಕಿಯಿಂದ ಮಾಡಿದ್ರೆ ಇದು ಟೇಸ್ಟ್ ಚಂದ ಬರುತ್ತೆ, ಆಮೇಲೆ ಚಂದ ಆಗುತ್ತೆ ರೀ ಇದು. ನಾವು ಪಾಕೆಟ್ ಅಕ್ಕಿ ಎಲ್ಲ ಚಲೋ ಅಕ್ಕಿ ತಿಂತೀವಲ್ಲ ರೀ, ರಾ ರೈಸ ಅಂಥದ್ರೊಳಗೆ ಮಾಡಿದ್ರೆ ಟೇಸ್ಟ್ ಕಡಿಮೆ ಆಗುತ್ತೆ, ಆಮೇಲೆ ಅದು ತಾಳೋದಿಲ್ಲ ರೀ, ಜಲ್ದಿ ಹೋಗಿಬಿಡುತ್ತೆ. ಇದು ರೇಷನ್ ಅಕ್ಕಿ ಒಳಗೆ ಮಾಡಿದ್ರೆ ಜಾಸ್ತಿ ದಿನ, ನೀವು ಮೂರು ದಿನ ಇಟ್ಟು ತಿಂದ್ರೂ ನಡಿತೈತೆ ನೋಡಿರಿ. ಜೋ ಮಜ್ಜಿಗೆ ಮಾಡಿರ್ತೇನೆ ರೀ, ಒಂದು ಅರ್ಧ ಲೀಟ್ರ್ ಮೊಸರು ತೊಗೊಂಬಿಟ್ಟು ಅದನ್ನು ಪೂರ್ತಿ ಮಜ್ಜಿಗೆ ಕಟ್ಟಿದ್ಬಿಟ್ಟು ಎರಡು ಗ್ಲಾಸ್ ಅಕ್ಕಿ ತೊಗೊಂಡಿದ್ನಲ್ಲ ರೀ, ಅದು ಅಕ್ಕಿನ ಮಜ್ಜಿಗೆ ಒಳಗೆ ನೆನೆ ಹಾಕೀನಿ ರೀ. ಸಂಜೆನ ನೆನೆ ಹಾಕಿಬಿಟ್ಟು ಈಗ ಬೆಳಗ್ಗೆ ಐತೆ ನೋಡಿರಿ, ಈಗ ಮಾಡ್ತಾಯಿದ್ದೀನಿ. ಜಾಸ್ತಿ ನೀರು ಇಡ್ಬೇಕು ರೀ, ಜಾಸ್ತಿ ನೀರಿಟ್ಟು ಸಣ್ಣ ಉರಿ ಒಳಗೆ ಕುದಿಸ್ಕೊಂತ ಬರ್ಬೇಕು ರೀ. ಇದನ್ನು ಹೀಗೆ ಮುಗಿಸ್ತಾ ಇರ್ಬೇಕು ರೀ, ಫುಲ್ಲು ಬೆಣ್ಣೆ ಬೆಣ್ಣೆ ಥರ ಆಗ್ಬೇಕು ರೀ ಇದು. ಆ ಥರ ಹೀಗೆ ಮುಗಿಸ್ತಾ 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 ಫ್ಲೇಮ್ ನೋಡಿರಿ ಫುಲ್ಲು ಸಣ್ಣ, ಪೂರ್ತಿ ಸಣ್ಣ ಇಟ್ಟಿರ್ಬೇಕು ರೀ. ಸಣ್ಣ ಉರಿ ಒಳಗೆ ಕುದಿಸ್ತಾ ಈ ಥರ ಮುಗಿಸ್ತಾ ಮುಗಿಸ್ತಾ ಬರ್ಬೇಕು ರೀ. ಇದು ನೋಡಿರಿ, ನಾವು ಖಡಕ್ ರೊಟ್ಟಿ ಮಾಡಿರ್ತೀವಲ್ಲ ರೀ, ಖಡಕ್ ರೊಟ್ಟಿ, ಉಳ್ಳಾಗಡ್ಡಿ ಖಾರ, ಬಾನ, ಇದು ಉಂಡ್ರೆ ಯಾ ಅಮೃತನೂ ಏನೂ ಇಲ್ಲ ರೀ ಇದ್ರ ಮುಂದೆ. ಆ ಥರ ನಮ್ಮ ಮನೆಯೊಳಗೆಲ್ಲ ಅವಾಗ ನಮ್ಮ ಅತ್ತೆಯವ್ರು ಮಾಡ್ತಿದ್ದರು, ನಮ್ಮ ಹಿರೀಕರು ಅವಾಗೆಲ್ಲ ಹೊಲಕ್ಕೆ ಹೋಗ್ತಿದ್ರಲ್ಲ ರೀ, ಬೆಳಗ್ಗೆ ಆರು ಗಂಟೆ ಅನ್ನೋದ್ರಾಗ ಗಳೆ ಕಟ್ಕೊಂಡು ಹೊಲಕ್ಕೆ ಹೋಗೋರು ಆ ಕಾ ಆಗಿನ ಕಾಲದೊಳಗೆ. ಆವಾಗ ನಮ್ಮ ಅತ್ತೆಯರು ಯಾವಾಗಲೂ ಬಾನ ಜಾಸ್ತಿ ಮಾಡಿರ್ತಿದ್ರು. ಕಟಿ ರೊಟ್ಟಿ, ಬಾನ, ಸ್ವಲ್ಪ ಖಾರ ಇಷ್ಟು ಕಟ್ಟಿ ಕಳಿಸ್ಬಿಟ್ರೆ ಮುಗೀತ್ರಿ ಅವ್ರ ಊಟ. ನಾಲ್ಕು ರೊಟ್ಟಿ, ಒಂದಿಷ್ಟು ಖಾರ, ಒಂದು ಹಿಡಿ ಬಾನ. ಒಂದು ಹಿಡಿ ಅಂದ್ರೆ ನಮ್ಮ ಕಡೆ ಎಷ್ಟು ಹೇಳ್ತಾರೆ ರೀ, ಇಷ್ಟು ಅನ್ನೋದಕ್ಕೆ ಒಂದು ಹಿಡಿ ಅಂತಾರೆ ರೀ. ಇಷ್ಟು ಕಳಿಸ್ಬಿಟ್ರೆ ಅವ್ರು ಅಲ್ಲೇ ಒಂದು ಗಂಟೆಗೆ ಬರ್ತಿದ್ರು ನೋಡಿರಿ. ಬುತ್ತಿ ತೊಗೊಂಡು ಹೋಗಿ ಅಲ್ಲೇ ಉಂಡು ಎಲ್ಲ ಕೆಲಸ ಮುಗಿಸ್ಕೊಂಡು ಮತ್ತೆ ಮಧ್ಯಾಹ್ನಕ್ಕೆ ಒಂದು ಗಂಟೆಗೆ ಬರ್ತಿದ್ದರು ರೀ ಮನೆಗೆ. ಆ ಥರ ಈಗೆಲ್ಲ ಮಿಸ್ ಮಾಡ್ಕೊತೀವಿ ರೀ ನಾವೆಲ್ಲ. ಸೂಟಿಗೆಲ್ಲ ಹೋಗಿರ್ತಿದ್ದೆವು ಅಜ್ಜಿ ಊರಿಗೆ ಹೋದಾಗೆಲ್ಲ ನಮ್ಗೆ ಗೊತ್ತಿರ್ತೈತಿ ಅದು. ನಮಗೆ ಹೊಲಕ್ಕೆ ಹೋಗೋದಂದ್ರೆ ಭಾಳ ಖುಷಿ ಇರ್ತೈತೆ ರೀ ಆ ಟೈಮ್ನೊಳಗೆ. ಇವಾಗ ನಾವು ನಮ್ಮದು ಐತ್ರಿ ಹೊಲ, ಕರ್ಕೊಂಡು ಹೋಗ್ರಿ ಅಂತಂದ್ರೆ ನಮ್ಮ ಯಜಮಾನ್ರು ಕರ್ಕೊಂಡು ಹೋಗಕ್ಕೆ ತಯಾರಿಲ್ಲ. ಏನು ಮಾಡ್ತೀರಿ? ಹಿಂಗೈತೆ ನೋಡ್ರಿ ಕಾಲ ಈಗ.
ಹೊಲ ಐತಿ, ಇನ್ನೊಬ್ರಿಗೆ ಲೀಸಿಗೆ ಕೊಡ್ತೀವಿ. ನಮ್ಮ ಹೊಲ ಇದ್ರೆ ನಮ್ಮ ಹೊಲಕ್ಕೆ ಹೋಗಿ ಒಂದು ಸರ್ತಿ ನೋಡಿಲ್ಲ ನೋಡ್ರಿ ನಾವು. ಚಿಕ್ಕವರಿದ್ದಾಗೆಲ್ಲ ಹೋಗೀವ್ರಿ, ಗಾಡಿ ಕಟ್ಕೊಂಡು ಬಂಡಿ ಮೇಲೆ ಅಲ್ಲಿ ಹೊಲಕ್ಕೆ ಹೋಗಿ ಬರ್ತಿದ್ದೆವು ಅವಾಗ. ಯಾಕಂದ್ರೆ ನಮ್ಮ ಅಜ್ಜಿ ಊರಿಗೆ ಹೋದಾಗ ಅವರೆಲ್ಲ ಹೊಲಕ್ಕೆ ಹೋಗ್ತಿದ್ರಲ್ರಿ ಅವಾಗ, ಅವ್ರ ಜೊತೆ ಖುಷಿಯಿಂದ ಹೋಗ್ತಿದ್ದೆವು ನಾವು. ಬಂಡಿ ಒಳಗೆ ಕುಂತ್ಕೊಂಡು ಹೋಗೋದಂದ್ರೆ ಭಾರಿ ಖುಷಿ ಇರ್ತೈತೆ ರೀ ನಮಗದು. ಅದು ಸೂಟಿ ಎಲ್ಲ ಮುಗಿಸ್ಕೊಂಡು ಮತ್ತೆ ವಾಪಸ್ ಸ್ಕೂಲಿಗೆ ಹೋದಾಗ ಹೋಗಿರ್ತಿದ್ವಿ ರೀ ಅವಾಗೆಲ್ಲ. ಏನು ನಮ್ಮ ಅಜ್ಜಿ ಊರಿಗೆ ಹೋದಾಗ ನಾನು ಫುಲ್ ಎಂಜಾಯ್ ಮಾಡಿ ಬಂದೆ, ನಾ ಎಲ್ಲ ಹೊಲಕ್ಕೆ ಹೋಗಿದ್ದೆ, ಬಂಡಿ ಒಳಗೆ ಕುಂತ್ಕೊಂಡು ಹೋಗಿದ್ದೆ ಅಂತ ಎಲ್ರ ಮುಂದೆ ಹೇಳ್ತಿದ್ದೇವೆ ರೀ ನಾವು ಆ ಥರ. ಯಾಕಂದ್ರೆ ನಾವು ಕಲ್ತಿದ್ದು ಇದ್ದದ್ದು ಸಿಟಿ ಒಳಗಲ್ರಿ, ಹಳ್ಳಿ ಜೀವನ ಭಾಳ ಇಷ್ಟಪಡ್ತಿದ್ದೆವು ನಾವು. ನಾಲ್ಕು ಜನ, ನಾನು, ನಮ್ಮ ತಂಗಿ, ಇಬ್ಬರು ತಮ್ಮಂದಿರು. ಹಳ್ಳಿಗೆ ಊರಿಗೆ ಹೋಗೋದು ಅಂದ್ರೆ ಭಾಳ ಖುಷಿ ಇರ್ತೈತೆ ರೀ ನಮ್ಗೆ. ಈ ಥರ ಐತೆ ನೋಡಿರಿ. ಹಿಂಗೆ ಮುಚ್ಕೋಬೇಕ್ರಿ, ಫುಲ್ ಬೆಣ್ಣೆ ಥರ ಆಗಬೇಕು. ಏನೋ ಹೇಳೋಕ್ಕೋಗಿ ನಮ್ಮ ಚೈಲ್ಡ್ಹುಡ್ ಸ್ಟೋರಿ ಹೇಳಿದೆ ನೋಡಿರಿ. ಹಿಂಗೆ ನೋಡಿರಿ, ಒಂದು ಮಾತು ಚಾಲು ಮಾಡ್ತೀವಿ, ಇನ್ನೊಂದು ಕಡೆಗೆ ಹೋಗಿ ಎಂಡ್ ಮಾಡ್ತೀವಿ. ಈ ಥರ ಫುಲ್ ಬೆಣ್ಣೆ ಥರ ಆಗ್ಬೇಕು ರೀ, ಫುಲ್ ಸಾಫ್ಟ್ ಆಗ್ಬೇಕು. ಇದು ನಾವು ಮೂರು ದಿನ ಬರ್ತೈತೆ ನೋಡಿರಿ. ಮಕ್ಕಳು ಭಾಳ ಇಷ್ಟಪಡ್ತಾರೆ ನಮ್ಮ ಮನೆಯೊಳಗೆ, ಹೇಳ್ತಿರ್ತಾರೆ ರೀ ಯಾವಾಗಲೂ. ಆದ್ರೆ ನಾ ಮಾಡೋದಕ್ಕಿಂತ ನಮ್ಮ ತಾಯಿಯವ್ರು ಮಾಡಿದ್ದು ಭಾಳ ಇಷ್ಟಪಡ್ತಾರೆ ನನ್ನ ಮಕ್ಕಳು. ನಾವು ನಾಳೆ ಹೊಂಟೇವ್ರಿ ತವ್ರ ಮನೆಗೆ ಹೋದಾಗ ನಮ್ಮ ಮಮ್ಮಿ ಕಡೆಯಿಂದ ಒಂದು ಸರಿ ಮಾಡಿಸ್ತೇನೆ ರೀ. ಅವ್ರು ಭಾಳ ಚಂದ ಮಾಡ್ತಾರೆ. ನನ್ನ ಮಕ್ಕಳಿಗೆ ನನ್ನ ನಾ ಮಾಡೋದಕ್ಕಿಂತ ನಮ್ಮ ಮಮ್ಮಿ ಮಾಡಿದ್ದು ಭಾಳ ಇಷ್ಟ. ಇದು ಪೂರ್ತಿ ಸ್ಮ್ಯಾಶ್ ಫುಲ್ಲು ಬೆಣ್ಣೆ ಥರ ಮಾಡ್ಕೊಂಡಿಂದ ಸಿಗ್ತೀನಿ ರೀ ನಿಮಗೆ, ಮತ್ತು ಆಮೇಲೆ ಹೆಂಗಾಯಿತು ಅಂತ ತೋರಿಸ್ತೀನಿ. ಇವಾಗ ನೋಡಿ ಎಲ್ಲ ಫುಲ್ಲು ಕುದಿಸ್ಕೊಂಡ್ಬಿಟ್ಟಿದೆ ನೋಡಿ, ಯಾವ ಥರ ಬೆಣ್ಣೆ ಬೆಣ್ಣೆ ಥರ ಆಗಿಬಿಟ್ಟಿದೆ ನೋಡಿ, ಈ ಥರ ಆಗಿದೆ. ಇವಾಗ ರೆಡಿ ಆಗೈತಿ ಇದು. ಇದಕ್ಕೆ ನೋಡಿರಿ ಉಪ್ಪು ಹಾಕಿದ್ದೀನಿ, ಉಪ್ಪು ಹಾಕಿಬಿಟ್ಟು ಅಷ್ಟು ಮುಗಿಸ್ಕೊಂಡಿದ್ದೀನಿ. ಇವಾಗ ಬೆಳ್ಳುಳ್ಳಿ ಹಾಕಿ ಇನ್ನೂ ಏನಿಲ್ಲ ಅಂದ್ರೆ ಹತ್ತು ನಿಮಿಷ ಮುಗಿಸ್ಕೊತೀನಿ ರೀ. ಇಲ್ಲಿ ಬೆಳ್ಳುಳ್ಳಿ ಇಟ್ಟಿದ್ದೀನಿ ನೋಡಿರಿ, ಜಜ್ಜಿ ಇಟ್ಟಿದ್ದೀನಿ ಇಲ್ಲಿ ಬೆಳ್ಳುಳ್ಳಿನ. ಆಮೇಲೆ ಇದು ಖಾರ ಕೊಟ್ಬೇಕಲ್ರಿ, ಇದು ಕಾಂಬಿನೇಷನ್ ಬಾನಕ್ಕೆ ಕಾಂಬಿನೇಷನ್ನು ಉಳ್ಳಾಗಡ್ಡಿ ಖಾರ. ಆಮೇಲೆ ಬೆಂಡೆಕಾಯಿ ಪಲ್ಯ ಮಾಡಬೇಕು, ಹುರಿದು ಇಟ್ಕೊಂಡಿದ್ದೀನಿ ರೀ ಬೆಂಡೆಕಾಯಿನ. ಇವಾಗ ಇವು ಹಾಕೊಂಡ್ರಿ. ಒಂದು ಮೂರು ಗಡ್ಡೆ ತೊಗೊಂಡಿದ್ದೆ ನೋಡಿರಿ ಬೆಳ್ಳುಳ್ಳಿ. ಸಾರಿ, ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ಸುಲಿದ್ಬಿಟ್ಟು ಇಲ್ಲೇ ಹಾಕಿದ್ದೀನಿ. ಆಮೇಲೆ ಎಲ್ಲ ಮನೆ ಕ್ಲೀನ್ ಮಾಡ್ಕೋಬೇಕು ಅಡುಗೆ ಆದಮೇಲೆ. ಅಡುಗೆ ಆಗೋವರೆಗೂ ಹೆಣ್ಮಕ್ಳಿಗೆ ನೋಡಬಾರ್ದು ಅದು ಹಾಗಿರುತ್ತೆ. ಎಲ್ಲ ಸಿಪ್ಪೆ ಅದೆಲ್ಲ ಒಂದು ಕಡೆ ಗುಡ್ಡೆ ಹಾಕಿಬಿಟ್ಟಿರ್ತೀವಿ. ಇವಾಗ ಮುಗಿಸ್ಕೊತೀನಿ ರೀ. ಇನ್ನೂ ಒಬ್ಬರು ಕ್ಯಾಮ್ರಾ ಹಿಡಿಯೋದಕ್ಕಾಗಬೇಕು, ಒಬ್ಬರು ಮುಗಿಸ್ಕೋಬೇಕು ಅಂದರೆ ಕರೆಕ್ಟ್ ಆಗುತ್ತೆ. ಒಂದೇ ಕೈಯಲ್ಲಿ ಅಲ್ವಾ. ಓಕೆ, ಅಡ್ಜಸ್ಟ್ ಮಾಡ್ಕೋರಿ ನೀವು.
ಏನಾದರೂ ಸ್ವಲ್ಪ ವೀಡಿಯೋದ ಬಗ್ಗೆ ಹೇಳಬೇಕು ಅನಿಸಿದರೆ, ನೀವು ಈ ಥರ ಮಾಡಬೇಕಾಗಿತ್ತು ವಿಜ್ಜು ಅಂತ ನನಗೆ ಹೇಳಬೇಕು ಅನಿಸಿದರೆ ಪ್ಲೀಸ್ ಹೇಳಿ, ನಾನು ತಿದ್ದುಕೊತೀನಿ ಅಂತ ಸರಿ ಮಾಡ್ಕೊತೀನಿ. ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ರಪ್ಪ, ಎಲ್ಲ ಯೂಟ್ಯೂಬರ್ಸ್ ನನಗೆ ಸಪೋರ್ಟ್ ಮಾಡ್ತಾಯಿದ್ರಿ. Thank you, thank you so much. ಇದಕ್ಕೆ ಜೀರಿಗೆ ಹಾಕ್ತೀನಿ ನೋಡಿರಿ, ಜೀರಿಗೆ ಹಾಕಬೇಕು. ಉಪ್ಪಾಯಿತು, ಬೆಳ್ಳುಳ್ಳಿ ಆಯಿತು, ಜೀರಿಗೆ ಹಾಕ್ತೀನಿ ರೀ ಇದಕ್ಕೆ. ಸ್ವಲ್ಪ ಜೀರಿಗೆ ಇದು ಕಲ್ಲಲ್ಲಿ ಜಜ್ಕೊಂಡ್ಬಿಡ್ತೀನಿ ರೀ, ಜಜ್ಜಿಬಿಟ್ಟು ಹಾಕ್ತೀನಿ. ಇವಾಗ ನೋಡಿರಿ ಕಲ್ಲಲ್ಲಿ ಪೂರ್ತಿ ಸಣ್ಣನಲ್ಲ, ಅವಡ ಸವಡ ಜಜ್ಕೊಂಡಿದ್ದೀನಿ. ಇಷ್ಟು ಎಲ್ಲ ಹಾಕೊಂಡ್ರಿ ಅದಕ್ಕೆ ಭಾಳ ಸೂಪರಾಗಿರುತ್ತೆ ರೀ ಬಾನ. ಇವಾಗ ನೋಡಿರಿ ಜೀರಿಗೆ ಎಲ್ಲ ಹಾಕ್ಕೊಂಡಿದ್ನೆಲ್ಲ ಮುಗುಚ್ಕೊತೀನಿ ನೋಡಿರಿ. ಇದು ಹಾಕ್ಕೊಂಬಿಟ್ಟು ಮುಗುಚ್ಕೊತೀನಿ ರೀ ಎಲ್ಲ ಕಡೆ. ನಾವು ಇದು ಘಮ ಭಾರಿ ಇರ್ತೈತೆ ರೀ. ಜೀರಿಗೆ ಬೆಳ್ಳುಳ್ಳಿ ಸೂಪರಾಗಿರ್ತೈತೆ ರೀ ಬಾನ. ಆರಾಮಿಲ್ಲದೆ ಇರೋರು ಬಾಯಿ ರುಚಿ ಕೆಟ್ಟಿರ್ತೈತಲ್ಲ ರೀ, ಅಂಥ ಟೈಮ್ನೊಳಗೆ ಇದನ್ನು ಮಾಡ್ಕೊಂಡು ತಿನ್ಬೇಕು ರೀ, ಬಾಯಿಗೆ ರುಚಿ ಬರುತ್ತೆ. ಅಂದ್ರೆ ನಮ್ಮ ಅಜ್ಜಿಯರು ಮಾಡೋದಕ್ಕೂ ನಾವು ಮಾಡೋದಕ್ಕೂ ಭಾಳ ಡಿಫ್ರೆನ್ಸ್ ಐತಿ. ಅವ್ರ ಕೈಯನ್ ರುಚಿ ನಮಗೆ ಬರೋದಿಲ್ಲ. ಮಾಡ್ತೀವಿ ಅವ್ರು ಮಾಡಿದ್ರಂತೇಳಿ. ಅವ್ರು ಜೋಳದ ಮಾಡ್ತಿದ್ರು ರೀ ಆಗಿನ ಕಾಲ್ದಾಗ, ಜೋಳ ಎಲ್ಲ ಕುಟ್ಟಿಬಿಟ್ಟು ಅವರು ಹುಳಿ ಒಯ್ದು ಮಾಡ್ತಿದ್ರು ರೀ. ಅವ್ರ ಥರ ನಾವು ಮಾಡೋಕೆ ಬರೋಲ್ಲ, ಸುಮ್ಮನೆ ಏನೋ ಮಾಡ್ತೀವಿ. ಅವರಷ್ಟು ಇದು ಆಗದೆ ಇದ್ರು ನಮ್ಮ ಅಜ್ಜಿಯರು ಅವಾಗ ಮಾಡ್ತಿದ್ರಲ್ವ ಅಂತೇಳಿ ನೆನೆಸ್ಕೊಂಡ್ಬಿಟ್ಟು ಅದ್ರಲ್ಲಿ ನನ್ನ ಮಕ್ಕಳಂತೂ ಇಷ್ಟಪಡ್ತಾರೆ ರೀ ಇದನ್ನು. ಹಾಳ ಆಗಿನ ಕಾಲ್ದಾಗ ಹಳೇ ಅಡುಗೆಗಳೆಲ್ಲ ನನ್ನ ಮಕ್ಳಿಗೆ ಭಾಳ ಇಷ್ಟ ಆಗ್ತಾವೆ ರೀ. ಈಗ ಏನೇ ಮಾಡಿರಿ ನೀವು, ದೋಸೆ, ಪಡ್ಡು, ಇಡ್ಲಿ ಇಂಥದ್ದು ಮಾಡಲಿಲ್ಲ ಅಂದ್ರೆ ನಡಿತೈತೆ ನನ್ನ ಮಕ್ಕಳಿಗೆ. ಬಾನ ಮಾಡ್ತಿರ್ಬೇಕು. ಅಜ್ಜಿಯರು ಮಾಡ್ತಿರೋಂಥದ್ದು ಅಡುಗೆ ಎಲ್ಲ ಭಾಳ ಇಷ್ಟಪಡ್ತಾರೆ ನನ್ನ ಮಕ್ಕಳು. ಇನ್ನೂ ಮುಗಿಸ್ಕೋಬೇಕು ಇದನ್ನು ಸ್ವಲ್ಪ. ನಿಮ್ಗೆ ಹಾಗೇನಾದ್ರೂ ಬಾನ ಮಾಡೋ ರೆಸಿಪಿ ಬೇಕು ಅಂತ ಅನ್ಸಿದ್ರೆ ನನ್ನ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಈಗಿನ ಕಾಲದೊಳಗೆ ಹಗುರಾಗಿ ಅಂದ್ರೆ ಭಾಳ ಈಸಿಯಾಗಿ ಹೆಂಗೆ ಮಾಡೋದು ಅಂತೇಳಿ ನಮ್ಮ ಮಮ್ಮಿ ಹೇಳ್ತಾರೆ ರೀ ನಿಮ್ಗೆ. ನಾನು ನಾಳೆಗೆ ಊರಿಗೆ ಹೊಂಟೇನಿ ತವ್ರ ಮನೆಗೆ, ಅಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ ನೋಡಿರಿ. ಹಂಗೆ ಬೇಕಾದ್ರೆ ಕಮೆಂಟ್ ಬಾಕ್ಸ್ನೊಳಗೆ ಒಂದು ಕಮೆಂಟ್ ಹಾಕಿ ತಿಳಿಸ್ರಿ. ಕುಕ್ಕರ್ನೊಳಗೆ ಮಾಡ್ಕೋಬೋದು ನೀವು ಇಷ್ಟೆಲ್ಲ, ಮತ್ತು ಕಷ್ಟ ಆಗುತ್ತೆ ಅನ್ನೋ ಹಾಗಿದ್ರೆ ಆವಾಗಿನ ಪುರ್ತಕ್ಕೆ ಉಣ್ಣೋದಕ್ಕೆ ಕುಕ್ಕರ್ನೊಳಗೆ ಮಾಡ್ಕೋಬೋದು. ಆ ಥರ ಹೇಳ್ಕೊಡ್ತಾರೆ ರೀ ಮಮ್ಮಿ. ಅವ್ರ ಕೈಯಿಂದನೂ ಮಾಡಿಸ್ತೇನೆ ರೀ ಬೇಕಾದ್ರೆ. ನೋಡಿರಿ ಇವಾಗ ನೋಡಿರಿ ಎಷ್ಟು ನೈಸ್ ಆಯ್ತು ನೋಡಿರಿ, ಇಷ್ಟು ನೋಡಿರಿ ಆಯ್ತು ನೋಡಿರಿ. ಇವಾಗ ಬಾನ ರೆಡಿ ಊಟ ಮಾಡೋದಕ್ಕೆ. ಓಕೆ, ನಾನು ಬಾನ ಮಾಡೋ ರೀತಿ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂಥೇಳಿ ಕಮೆಂಟ್ ಬಾಕ್ಸ್ನೊಳಗೆ ಒಂದು ಕಮೆಂಟ್ ಹಾಕಿ ತಿಳಿಸ್ರಿ. ಇನ್ನೂ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸಿಗ್ತೀನಿ ರೀ ಇನ್ನೊಂದು ನೆಕ್ಸ್ಟ್ ವೀಡಿಯೋದೊಂದಿಗೆ. Thanks for watching. Bye.